Namaami Shankara. ಸದಾಶಿವ ಸಮಾರಂಭಂ ಶಂಕರಾಚಾರ್ಯ ಮಧ್ಯಮಾಂ ಅಸ್ಮದಾಚಾರ್ಯ ಪರ್ಯಂತಂ ವಂದೇ ಗುರು ಪರಂಪರಾಂ. ಶ್ರುತಿ ಸ್ಮೃತಿ ಪುರಾಣಾನಾಂ ಆಲಯಂ ಕರುಣಾಲಯಂ ನಮಾಮಿ ಭಗವತ್ಪಾದಂ ಶಂಕರಂ ಲೋಕಶಂಕರಂ. ನಾಡಿನ ಸಮಸ್ತ ವೀಕ್ಷಕ ಬಂಧುಗಳ ಪಾದಾರವಿಂದಗಳಿಗೆ ನನ್ನ ಶಿರಸಾಷ್ಟಾಂಗ ನಮಸ್ಕಾರಗಳು. ಹೇಳಬೇಕು ಅಂದ್ರೆ ಇವತ್ತೊಂದು ಸಂಖ್ಯೆ ಬಗ್ಗೆ ಹೇಳಬೇಕು. ಇದು ಮಾತ್ರ ನಿಮ್ಮನ್ನ ಅತ ದರಿ ಇತ ಪುಲಿ ಬಿಡಲಾರ. ಓಡೋಣ ಅಂತ ಓಡುತ್ತಾನೆ, ಅವನಿಗೇನೋ ಒಂದು ಅಡ್ಡಿ, ಅವನೇ ಓಡಬೇಕು, ಅವನೇ ಇಟ್ಕೋಬೇಕು, ಅವನೇ ಹೇಳ್ಬೇಕೆಲ್ಲ. ಮಗನನ್ನ ಬೆಳಿಗ್ಗೆ ಎಬ್ಬರಿಸ್ಬೇಕು, ಈ ಸಂಖ್ಯೆ ಇದೆಯಲ್ಲ, ಮಗನನ್ನ ಎಬ್ಬರಿಸ್ಬೇಕು. ಸ್ನಾನ ಆಯ್ತೇನೋ, ಸರಿ. ಬಟ್ಟೆ ಹಾಕಿದೆಯೇನೋ, ಸರಿ. ಶೂ ಹಾಕಿದೆಯೇನೋ, ಸರಿ. ತಿಂಡಿ ತಿಂದಿಯೇನೋ, ಸರಿ. ಬ್ಯಾಗ್ ರೆಡಿ ಆಯ್ತೇನೋ, ಸರಿ. ತಗೋ ಹೇಳ್ಕೊ, ಬಸ್ಗೆ ಹತ್ಸು, ಇಲ್ಲ ಗಾಡಿ ಮೇಲೆ ಹತ್ತಿಸ್ಕೊಂಡು, ಗಾಡಿನಲ್ಲಿ ಹತ್ತಿಸ್ಕೊಂಡು ಕರ್ಕೊಂಡೋಗಿ ಸ್ಕೂಲಿಗೆ ಬಿಡೋದು. ತಿರುಗಿ ಸಂಜೆ ಅಲ್ಲಿಗೆ ಬಂದು ಪಿಕಪ್ಪು, ಏನ್ ಬರ್ದ್ಯೋ ಏನ್ ಮಾಡಿದ್ಯೋ ಎತ್ತ ಹಿಂದೆ ಕೀ ಕೊಡಬೇಕು. ಕೀ ಕೊಡ್ಲಿಲ್ಲ ಅಂದ್ರೆ ಇದು ಓಡೋದೇ ಇಲ್ಲ. ನೀವು ನಿಂತು ಬಿಟ್ರೆ ಓಡೋದನ್ನ ನಿಲ್ಲಿಸ್ಬಿಡುತ್ತೆ ಈ ಸಂಖ್ಯೆ. ಇದೊಂಥರ ನೀವು ಓಡೋದಾ, ನಿಮ್ ಜೊತೆಲಿರೋರ್ನ ಓಡಿಸೋದಾ, ಇಲ್ಲ ಅವ್ರನ್ನ ಓಡಿಸೋದಾ, ಅವ್ರನ್ನ ಎಳ್ಕೊಂಡು ಓಡಿಸೋದಾ, ಈ ತರ ತ್ರಿಶಂಕು ಸ್ವರ್ಗದ ಒಂದು ಸಂಖ್ಯೆ ಇದು. ನಾನು ನೋಡಿದ್ದಾನೆ ಈ ಸಂಖ್ಯೆಯ ಒಂದು ಭಾವ. ಈ ಸಂಖ್ಯೆಯ ಭಾವ ಇದೆಯಲ್ಲ, that is the problem. ತಪ್ಪಿಸ್ಕೊಳ್ಳಾರಿ. You got connected with this number. ಎಲ್ಲ ಎಳ್ಕೊಂಡು ನೀವು ಓಡಬೇಕು. ಒಳ್ಳೆ ಸ್ಕೂಲ್ ಮಕ್ಕಳಿಗೆ ನೀವು ಕಷ್ಟಪಡಲೇಬೇಕು. ಕಷ್ಟಪಡದೆ ಏನೂ ಸಿಗೋಲ್ಲ ಈ ಸಂಖ್ಯೆಯ ಪ್ರಭಾವ. ಸರಿ ಸಿಕ್ತು ಹೋಗ್ಲಿ ಬಿಡು ಅಂತ ಕೂತ್ಕೊಳ್ಳೋಕು ಬಿಡಲ್ಲ. ಅಯ್ಯೋ ಹೋಗಪ್ಪ, ಏನು ಬೇಡ ಇನ್ಮೇಲೆ, ಮತ್ತೆ ಸುಳ್ಳಿ ಸುತ್ತಾನೆ, ಏನು ಬೇಡ ಅಂತ ಅಂದುಕೊಂಡು ಕುಳಿತುಕೋತೀರಿ, ಬಿಡುವುದಿಲ್ಲ. ಈ ಜಸ್ಟ್ ಅಗೇನ್ ರೀಸ್ಟಾರ್ಟ್. ಇದೊಂಥರ ಫೀನಿಕ್ಸ್ ಅಂತ ಹೇಳ್ತೀವಿ, ಪಕ್ಷಿ ತರ. ಅದು ಸುಟ್ಟು ಬೂದಿ ಆದ್ರೂ ಮತ್ತೆ ಆ ಬೂದಿಯಿಂದಲೇ ಕೆಡವಿಕೊಂಡು ಎದ್ದು ನಿಲ್ಲುತ್ತದೆ ಅನ್ನತಕ್ಕಂಥ ಒಂದು ಭಾವ. ಆ ಬೂದಿಯಿಂದಲೇ ಎದ್ದು ನಿಲ್ಲುತ್ತದೆ ಅನ್ನತಕ್ಕಂಥ ಛಾಯೆ.
ಹೌದು, ಆ ಸಂಖ್ಯೆ ಇನ್ಯಾವುದು ಅಲ್ಲ, 87. 87 if it is connected with your destiny. ನಿಮಗೇ ಗೊತ್ತಿಲ್ಲದೆಯೇ ಅದು ನಿಮ್ಮ ಜೊತೆ ಜೋಡಿಸಿಕೊಂಡಿದೆ. ಖಂಡಿತ ಹೇಳ್ತಾನೆ, ಅದು ಬಿಡುವುದಿಲ್ಲ. ನಿಜ ಹೇಳ್ತಾನೆ, ಆ ಸಂಖ್ಯೆಗೆ ನಾನು ಒಳಪಟ್ಟಿದ್ದೇನೆ. ನನ್ನ ಎಲ್ಲ ಪರ್ಸನಲ್ ಸಂಖ್ಯೆಗಳು which is connected with 87. And ತಮಾಷೆ ಗೊತ್ತಾ, ನನ್ನ ಜಾತಕದಲ್ಲಿ 87ಗೆ ಸಂಬಂಧಪಟ್ಟಂತ ಪ್ಲಾನೆಟ್ಸು ಡೈರೆಕ್ಟ್ ಕನೆಕ್ಷನ್ ಅಲ್ಲಿ ಇದೆ. ನನಗೂ ಅದು ಆಶ್ಚರ್ಯ, ಎಷ್ಟೋ ವರ್ಷದ ನಂತರ when I was research ಹೆಂಗೋ ಬಂತು ಈ ನಂಬರ್ ನನ್ನ ಜೊತೆಲಿ ಜೋಡಣೆ. ಸುಮಾರು 28 ವರ್ಷದಿಂದ ಇದೆ ಮಕ್ಕಳೇ. 9845588187 87 ಇದೆಯಾ ಕಡೆನಲ್ಲಿ ನೋಡಿ. ಈ ನಂಬರ್ ನನ್ನ ಬಳಿ ಸುಮಾರು 28 ವರ್ಷದಿಂದ ಬಳಸುತ್ತಿದ್ದೇನೆ. ನೀವು ನಂಬಲ್ಲ, ಕಡಿಮೆ ಅಂದ್ರು ಮೈಟ್ ಬಿ 30 ವರ್ಷ ಆಗಿರ್ಬೋದು, 96 ಇರಬಹುದು, ಇಲ್ಲ 97 which is started ಅಂತ. ನಮ್ಗೊಬ್ರು ಸ್ನೇಹಿತರು ನಟರಾಜ್ ಬಾಬು ಅಂತ ಹೇಳ್ಬಿಟ್ಟು ಕೇಬಲ್ ಇಂಡಸ್ಟ್ರಿನಲ್ಲಿದ್ದಾರೆ. ಆತ ಎಕ್ಸ್ಟ್ರಾ ಸಿಮ್ ಇಟ್ಕೊಂಡಿದ್ದು ಅಂತ ಕೊಟ್ಟಿತ್ತು. ನೋಡಿ, ಆ ಬಿಸ್ನೆಸ್ ನಂಬರೇ ಆಗ್ಬಿಟ್ಟಿದೆ ಅದು. ನನ್ನ ಪ್ಯೂರ್ ಕಾಂಟ್ಯಾಕ್ಟ್ ನಂಬರ್ 98455. ನೀವು ನಂಬಲ್ಲ, ಆ ಸಿಮ್ಮಲ್ಲಿ ಕಡಿಮೆ ಅಂದರು ಅವತ್ತಿನ ಕಾಲಕ್ಕಿನ ಒಂದು 15,000 ಕಾಂಟ್ಯಾಕ್ಟ್ಸು, ಅದರಲ್ಲಿ ಒಂದು ಲೀಸ್ಟ್ ಅಂದ್ರೆ ಒಂದು 300 ಜನ ವೆರಿ ವೆರಿ VVIP contacts. ನಾನು ಆಗಾಗ ಹೇಳ್ತಿರ್ತೇನೆ, ನಮ್ ಗಲ್ಲಿ ಪೆನೆ ನಮ್ ದಿಲ್ಲಿ ಪೆನೆ ಉಸ್ಕೋ ಪಾರ್ ಕರ್ ಚುಕೆ ಅಂತ ಹೇಳ್ಬಿಟ್ಟು. ಇವತ್ತಿಗೂ ನೆನಪಿದೆ. ಅದರಲ್ಲೂ ಒಬ್ಬರು ತುಂಬಾ ದೊಡ್ಡ I surgeon, I ಆಸ್ಪತ್ರೆ US, ಅಲ್ಲಿಂದ ಬರೋರು ಇಲ್ಲಿಂದ ಕರ್ಕೊಂಡು ಹೋಗಿರ್ತಕ್ಕಂಥದ್ದು ಉಂಟು. ನನಗೆ ಎಲ್ಲಾ ಬಿಟ್ಟು ಹೋಗ್ಬಿಡೋಣ ಅನ್ನೋ ಒಂದು ಬರುತ್ತೆ. 7 ಏನು ಬೇಡ ಕಣೋ, ಸಾಕು. ಆ ಲೋಕಪಾವನಿ, ಆ ನಿತ್ಯ ಕಲ್ಯಾಣ ರಾಜರಾಜೇಶ್ವರಿ, ಈ ತರ ರಾಜರಾಜೇಶ್ವರಿಯ ಮೇಲೆ ಗಮನ, ಆಗಾಗ ಧ್ಯಾನ ಸೀರಿಯಸ್ ಆಗಿ ಮಾಡಿ ಇಟ್ಕೊಬಿಟ್ಟಿದ್ದೇನೆ, ಸಾಕಿನ್ನು ಈ 3 ವರ್ಷ let me get out, this has to be there ಅಂತ ಏನೋ ಒಂದು ಗಮ್ಯ ಇಟ್ಕೊಂಡು ಹೋಗ್ತಿದ್ದಾನೆ. ಬಿಡಲ್ಲ ಅನ್ನುತ್ತೆ ಈ 8. ಏ ನೀನ್ ಅಲ್ಲೋಗಿ ಕುತ್ಕೋತೀಯ, ಬಾ ಎದ್ದು ಬಾ ಅಂತ ಮತ್ತೋಡಿಸುತ್ತೆ, ಎಬ್ಬರಿಸುತ್ತೆ ಇನ್ನೊಂದು ಚೇತರಿಕೆ, ಎದೊಳ ನೀನು ಅಂತ. That's the beauty. ಈ 87 ಇರೋರ್ನ ಮಾತ್ರ ಕುಳಿತುಕೊಳ್ಳಲು ನಿಮ್ಮನ್ನು ಬಿಡುವುದಿಲ್ಲ, ಬರೆದಿಟ್ಕೊಳ್ಳಿ. ಸಾಕು ಅಂತೀರಾ, ಬಿಡೋಲ್ಲ. ಬೇರೆ ಇನ್ನೊಂದೇನೋ ನೋಡಿ, ಈ 87 is not living. ನಮಗೇ ಗೊತ್ತಿಲ್ಲದೆ ನಾನೆಲ್ಲ ಬಿಟ್ಟು ಹೋಗ್ತೇನೆ, ಬಿಡುವುದಿಲ್ಲ. 87 ನಿಮ್ಮ ನಂಬರ್ ಇಲ್ಲಿ ಇದೆಯಾ ನೋಡಿ.
ಚಾಲೆಂಜ್ ಮಾಡ್ತಾನೆ. ನಿಮ್ಮ ಮನೇಲಿ 87 ಇದೆ ನಿಮ್ಮ ಮೊಬೈಲ್ ಸಂಖ್ಯೆ, ವೆಹಿಕಲ್ ಸಂಖ್ಯೆ 87, door number, mobile, car number, vehicle number. Challenge ಮಾಡ್ತಾನೆ. ನಿಮ್ಮ ಕುಟುಂಬದಲ್ಲಿ ಯಾರೋ ಒಬ್ರು ಗುರುಗಳಿದ್ರು, ಗುರು ಸಮಾನ ವ್ಯಕ್ತಿಗಳಿದ್ದರು. ನಾನು ಈ ರಿಸರ್ಚ್ ಮಾಡಿದಾಗ ನೋಡಿರೋದು, ಏ ಇದೇನೋ ಇದು, ಇದು ಎಲ್ಲಿಂದ ಬಂತು ಈ ಕನೆಕ್ಷನ್ಸು ಅಂತ ಹೇಳ್ಬಿಟ್ಟು 100% ಹೇಳ್ತಾನೆ. 87 ಇತ್ತು ಅಂತ ಹೇಳೋದಾದ್ರೆ ನೀವು 1 ಇಲ್ಲ 2 ಇಲ್ಲ 3 ಬಾರಿ ಪ್ರಾಣಾಪಾಯದಿಂದ ಪಾರಾಗಿರ್ತೀರಿ. ಮಿನಿಮಮ್ ನೀರು, ಗಾಡಿ, ಕರೆಂಟು ಈ ಥರದ್ದಾಗಿರುತ್ತೆ. 100% ನೋಡಿದ್ದೇನೆ ನಾನು ಆ ವ್ಯಕ್ತಿಗಳನ್ನ. 87 ಹಿಂಗಾಗಿದೆ. ಸೊ ಬ್ಯೂಟಿಫುಲ್ ಆಫ್ ನಂಬರ್ಸ್ ಮಕ್ಕಳೇ, ಬ್ಯೂಟಿಫುಲ್. ನಿಮ್ಮನ್ನು ಕನೆಕ್ಟ್ ಆಗ್ತವೆ, ನಿಮ್ಮನ್ನು ಹಿಡಿದಿಟ್ಕೊಳ್ತವೆ, ನಿಮಗೆ ಗೊತ್ತಿಲ್ಲದೆ ಅದು ಬಂದು ಸೇರುತ್ತವೆ. ಸೊ ಎಲ್ಲರೂ ತುಂಬಾ ಜನ ಹೇಳೋದು ಕೇಳ್ತಿರ್ತಾನೆ, ಇವ್ರು ನೋಡಿ ನಮ್ಮ ಅಪ್ಪನಾಗ್ ಬಂದ್ಬಿಟ್ಟ, ಡಿಸೈನ್ಡ್. ದಶರಥ ಚಕ್ರವರ್ತಿ ಅವತ್ತಿಗೆ ಚಕ್ರವರ್ತಿಯೇ ಅಲ್ಲ, ಯುವರಾಜ, ಅಜಗರ ಮಹಾರಾಜ ಚಕ್ರವರ್ತಿ. ಆ ಅಯೋಧ್ಯೆಯನ್ನ ಆಳುತ್ತಿದ್ದರೆ ಈ ದಶರಥ ಯುವರಾಜ ಅಲ್ವಾ, ಹಾಗೆಲ್ಲ ಪ್ರಾಣಿಗಳು ಇದೆಲ್ಲ ದಂಡಯಾತ್ರೆ ಕಾಡಿಗೆ ಹೋಗಿದ್ರೆ ಶಬ್ದವೇದಿ ವಿದ್ಯೆ ಗೊತ್ತು. ಆತ ಬಾಣ ಬಿಟ್ರೆ ಶ್ರವಣಕುಮಾರ ಸಾಯ್ತಾನೆ. ಅವ್ರ ತಂದೆ ತಾಯಿ ಶಾಪ ಕೊಡ್ತಾರೆ, ನಾವು ವಯಸ್ಸಾದ ಕಾಲದಲ್ಲಿ ಹೇಗೆ ನಮ್ಮ ಮಗ ನಮ್ಮಿಂದ ದೂರಾಗಿ ತಪಿಸಿ ತಪಿಸಿ ವೇದನೆ ಪಟ್ಟು ಆ ವೈರಾಗ್ಯದಿಂದ, ನೋವಿಂದ, ಸಂಕಟದಿಂದ ಪುತ್ರ ಶೋಕಂ ನಿರಂತರ ನಿರಂತರ ನಮ್ ವಯಸ್ಸಾಗ್ಬಿಟ್ಟದ್, ನಮ್ ಕೈಲಿ ಆಗಲ್ಲಪ್ಪ, ನಾವು ಸಾಯ್ತಿದ್ದೇವೆ, ನೀನು ಅಂತದ್ದೇ ನರಳಿ ನರಳಿ ಸಾಯ್ಬೇಕು ಅಂತ ಹೇಳಿ ಶಾಪ ಕೊಡ್ತಾರೆ. ಎಲ್ಲಿ ಮದುವೆನೇ ಆಗಿಲ್ಲ ಅಲ್ಲಿಗೆ ದಶರಥನಿಗೆ. ಆಗ ಯೋಚನೆ ಮಾಡಿ ನೋಡಿ, ಮದುವೆನೇ ಆಗಿಲ್ಲ ಅಂದ್ರೆ ಮಕ್ಳಿನ್ನೆಲ್ಲಿ, ಕೈ ಕೈ ಮಾತೇ ಇಲ್ಲ ಅಲ್ಲಿ. ಹಂಗೂ ಮದುವೆ ಆಗಿದ್ದರು ಕೌಸಲ್ಯ ದೇವಿ ಇತ್ತು, ಸುಮಿತ್ರಾ ದೇವಿ ಇತ್ತು, ಕೈ ಕೈ ಇನ್ನೂ ಮದುವೆನೇ ಆಗಿಲ್ಲ. ಎಲ್ಲಿ ಮಕ್ಕಳು ಹುಟ್ಟೋದು? ಕೈ ಕೈ ಬಂದ ಮೇಲೆ ನಡೆಯೋದಲ್ಲಿ 60,000 ವರ್ಷಗಳಲ್ಲಿ ಮದುವೆ ಆಗೋದು. ಅವನಿಗೆ 60ನೇ ವಯಸ್ಸು ಅಂತ ಇಟ್ಕೊಳ್ಳೋಣ. ಆ ಕಾಲಕ್ಕೆ ಒಂದು ವರ್ಷ ಅಂದ್ರೆ 1000 ವರ್ಷ ಅಂತ ಲೆಕ್ಕ ತಗೋಣ, ಯುಗಗಳ ಲೆಕ್ಕಕ್ಕೆ ತಗೊಳ್ಳಾಕಿ. ಸೊ ವಯಸ್ಸಾದ ಕಾಲದಲ್ಲಿ ಕೊಟ್ಟೆ ಬಿಡ್ತಲ್ಲಪ್ಪ. ರಾಮ ಬೇಕು ಅಂತಲ್ಲ, ಖಂಡಿತ ಇಲ್ಲ. ರಾಮ ಕೂಡ ತಂದೆಯ ಶಾಪಕ್ಕೊಳಗಾದ. ಅದು ಕೃಷ್ಣಾವತಾರದಲ್ಲೂ ಅನುಭವಿಸ್ತಾ, ರಾಮಾವತಾರದಲ್ಲೂ ಅನುಭವಿಸ್ತಾ. ಹೇಗೆ ದಶರಥರು ತನ್ನ ಮಗ ರಾಮನನ್ನ ರಾಮ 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 ಅಂತ ಆಲಾಪಿಸಿ ಆಲಾಪಿಸಿ ಜೀವ ಬಿಟ್ರಪ್ಪ.
ರಾಮಚಂದ್ರರು ಕೂಡ ಬದುಕಿದ್ದಷ್ಟು ದಿನವೂ ಹೆಂಡತಿ ಮಕ್ಕಳು ಅಂತ ಪರಿತಪಿಸಿಯೇ ಜೀವ ಬಿಟ್ಟಿತ್ತು. ಯಾರಿಗಾದ್ರೂ ಗೊತ್ತಿದೆಯಾ? ಅದಕ್ಕೆ ಯಾವಾಗ್ಲೂ ಅವ್ರು ಏನ್ ಹೇಳ್ತಾ ಇದ್ರು ಅಂದ್ರೆ, ನಾನು ಮನುಷ್ಯ, ನಾನು ಮನುಷ್ಯ, ನಾನು ಮನುಷ್ಯ ಅವತಾರ, ನಾನು ಮನುಷ್ಯನೇ ಅಂತ ಹೇಳೋರು. ಮನುಷ್ಯನ ಹಾಗೆ ವೇದನೆ ಪಡ್ತಿದ್ರು, ಮನುಷ್ಯನ ಹಾಗೆ ಕಣ್ಣೀರಾಗ್ತಿದ್ರು, ಮನುಷ್ಯನ ಹಾಗೆ ಸಂಕಟ ಪಡ್ತಿದ್ರು, ಮನುಷ್ಯನ ಹಾಗೆ ಸ್ಪಂದಿಸ್ತಿದ್ರು. ಯಾರೇನ್ ಹೇಳಿದ್ರು ನಾನು ದೇವ್ರು ಅಂತ ಹೇಳಿಲ್ಲ. ರಾಮರು ಎಲ್ಲೂ ನೀವು ರಾಮಾಯಣವನ್ನು 100 ಬಾರಿ ಓದಿದ್ರು ಕೂಡ ಎಲ್ಲಿಯೂ ನನ್ನ ರಾಮಚಂದ್ರ ಪ್ರಭು ನಾನು ದೇವರು, ನಾನು ಅವತಾರ ಪುರುಷ, ನಾನು ಇದಕ್ ಬಂದಿದ್ದೇನೆ. ಲಾಸ್ಟಲ್ಲಿ ಯಮಧರ್ಮರಾಯರು ಬಂದು ಅವರ ಒಂದು ರೂಪದ ಬಗ್ಗೆ, ಅವರ ಅವತಾರದ ಬಗ್ಗೆ ಹೇಳೋದು. ಅವತಾರ ಸಮಾಪ್ತಿಗೆ ಅದೊಂದು ಅಂಕುರಾರ್ಪಣೆ. ಆಗ ಮತ್ತೆ ದೂರ್ವಾಸರು ಬಂದು ಅದು ಇನ್ನೊಂದು ಕಥೆಗಳಾಗ್ತವೆ. ಸೊ this 87 ತುಂಬಾ ಜನ ನಿಂದಿಸ್ತಿರ್ತಾರೆ. ನಾನು ನೋಡಿದ್ದಾನೆ, ಅಯ್ಯೋ ನಾನು ಇವ್ರ ಮನೇಲಿ ಹುಟ್ಟುಬಿಟ್ಟೆ, ಅಯ್ಯೋ ಇವನ್ ಗಂಡನಾಗ್ ಬಂದ್ಬಿಟ್ಟ, ಅಯ್ಯೋ ಇವಳು ಹೆಂಡತಿಯಾಗಿ ಬಂದ್ಬಿಟ್ರು, ಇವನ್ ನೋಡಿ ಮಗ ಕಂಟಕನಾಗ್ ಬಂದ್ಬಿಟ್ಟ, ನಮ್ ಬಾಸ್ ಇದ್ದಾನಲ್ವಾ ಅವನು ಎಲ್ಲಿಂದ ಬಂದ ಸ್ವಾಮಿ, ಅವನು ನೆಮ್ಮದಿಯಾಗಿ ಅನ್ನ ತಿನ್ಕೊಂಡಿದ್ದಿ, ಇವನು ಯಾವನು ಎಲ್ಲಿಂದಲೋ ಬಂದ, ಅರೆ ನಾನ್ ಕಲಿಸ್ದವನು. ನೆನ್ಪಿಟ್ಕೊಳ್ಳಿ, 87 ಅಲ್ಲಿ ಸಂಖ್ಯೆ ಕನೆಕ್ಟ್ ಆಗಿರತಕ್ಕಂಥವರು ಬರೆದಿಟ್ಕೊಳ್ಳಿ. Whether you are born 1987, yes, ಅದು ತಗೊಳ್ಳಿ. 87 ಅಲ್ಲಿ ಹುಟ್ಟಿದ್ದೀರಾ, 87 ಸಂಖ್ಯೆಗಳು ಜೋಡಣೆ ಆಗಿದೆಯಾ ಮೊಬೈಲು, ಕಾರ್ ನಂಬರು, ಈ ಥರಗಳಲ್ಲಿ ಖಂಡಿತ ಹೇಳ್ತಾನೆ, ನೀವು ಬೆಳೆಸ್ದವ್ರು ಎಷ್ಟೋ ಹಜಾರು, ಓಹ್ ಖಂಡಿತ ಒಂದ್ 4 ಜನ ಬೆಳೆಸಿರ್ತೀರಿ. ಬಟ್ ತಮಾಷೆಗೋತ್ರ ಬೆನ್ನುಗ್ ಚೂರಿ ಹಾಕಿರೋರು ಅವರೇ ಆಗಿರ್ತಾರೆ, ನಿಮಗೆ ನೋವು ಕೊಡುವವರು ಅವರೇ ಆಗಿರ್ತಾರೆ. ಈ 87ಗೆ ಪಾರಮಾರ್ಥಿಕತೆಯ ಒಂದು ಅತಿ ಎತ್ತರದ ಸಂಖ್ಯೆ. ನಿಜ ಹೇಳ್ತೇನೆ, ನೀವು ಸಂಸಾರಿ ಅಲ್ಲ, ನಿಜವಾದ ಸನ್ಯಾಸಿ. ಆ ರೀತಿ ಬದುಕತಕ್ಕಂಥ ಪ್ರೇರೇಪಣೆ ಇರುತ್ತೆ. ಬಟ್ ಏನೋ ಮಾಡ್ತಿದ್ದೀನಿ, ನಿಮ್ ತಪ್ಪನ್ನ ನಿಮ್ ಒಪ್ಪನ್ನ ಸದಾ ಪರಿಶೀಲಿಸ್ಕೊಳ್ತಕ್ಕಂಥ ಒಂದು ಪ್ರಭಾವ ನಿಮಗಿರುತ್ತೆ. 100% 87 ನಿಮ್ ನಂಬರ್ ಇದೆಯಾ, ಚಾಲೆಂಜ್ ಮಾಡ್ತಾನೆ. ನಿಮ್ಮ ಮನೆಯ 100 ಮೀಟರ್ ಇಲ್ಲ ಮ್ಯಾಕ್ಸಿಮಮ್ 800 ಮೀಟರ್ ಒಳಗಡೆ 1 2 3 4 ಲೆಕ್ಕ ಹಾಕೊಳ್ಳಿ, ಟೆಂಪಲ್ಸ್ ಖಂಡಿತ ಇರ್ತವೆ. 87 ಇದೆಯಲ್ಲ, ನಿಮ್ಮ ಮನೆಯ ಮುಂದುಗಡೆ ಇಲ್ಲ ನೀವಿರೋ ಜಾಗ ಇಲ್ಲ ನಿಮ್ಮ ಆಫೀಸ್ ಹತ್ರ ಒಂದು ತೆಂಗಿನ ಮರಗಳಿರುತ್ತವೆ, ಸುಗಂಧ ಬೀರುವ ಒಂಥರ ನೆರಳು ಕೊಡುವಂತ ಮರಗಳು ಇರುತ್ತವೆ, ಪಕ್ಷಿಗಳ ಕಲರವ ಇರುತ್ತದೆ. ನೀವು ಬನ್ನಿ ನೋಡಿ ನನ್ನ ಆಫೀಸ್ ಹತ್ರ ಯಾರು ನೀವು ನಾನು ಎಲ್ಲ ಬಿಟ್ಟು ಹೋಗ್ತೇನೆ ಅಂದ್ರೂ ಕೂಡ ನಿಮ್ಮನ್ನ ಬಿಟ್ಟು ಹೋಗ್ಲಿಕ್ಕೆ ಬಿಡೋದಿಲ್ಲ. ನಿಮ್ಗೆಲ್ಲ ಬಿಟ್ಟು ಹೋಗೋಕ್ ಇಷ್ಟ, ಬಿಡುವುದಿಲ್ಲ. ಆ 7 ಎಲ್ಲ ಹಿಡ್ಕೊಳ್ಳೋಣ ಅಂತ ಓಡ್ತೀರಿ. 8 ಅದ್ರಲ್ಲಿ ತೃಪ್ತಿ ಕೊಡಲ್ಲ. ಏ ಹೋಗೋ, ಇದು ಯಾವ ಹೆಂಡ್ತಿ, ಯಾವ ಮಗು, ಯಾವ ಕೆಲಸ, ಯಾವ ಸಂಪಾದನೆ. ಈ 87 ಈ ರೀತಿ ನಿಮ್ಮನ್ನ ಚೇಸ್ ಮಾಡ್ತಾ ಇರುತ್ತೆ. ನೋಡಿ, ಚೇಂಜ್ ಮಾಡಬೇಕು ಗುರುಗಳೇ. ನಮ್ಮಂತ ಆಧ್ಯಾತ್ಮಿಕತೆ ಪಾರಮಾರ್ಥಿಕತೆಯಲ್ಲಿರೋರಿಗೆ ಇದೊಂಚೂರು ಓಕೆ. ನಾವು ಓಡ್ಬೇಕು ನಿಮ್ ಜೊತೆಲಿ, ನಿಮ್ಮನ್ನ ಎಳ್ಕೊಂಡು ಹೋಗ್ಬೇಕು. ಮೊನ್ನೆ ಕೂಡ ಹೇಳಬೇಕು ಅಂದ್ರೆ ನಾನು ಸ್ಟಾಫ್ ಕೇಳಿದೆ, ಇನ್ನೂ ಎಳೆ ಮಕ್ಕಳ ತರನೇ ನಿಮ್ಮನ್ನ ಎಳ್ಕೊಂಡು ಬರ್ಬೇಕು, ಓ ಸಾಕಾಗ್ಬಿಟ್ಟಿದೆ ನನ್ಗೆ ಅಂತ. ನಿಮಗ್ ಕಾಣಿಸೋದು ನನ್ನ ಆಫೀಸಲ್ಲಿ 8 ಜನ, ನಿಜ ಹೇಳ್ಬೇಕು ಅಂದ್ರೆ ಅದ್ರ ಹಿಂದ್ಗಡೆ ಇನ್ನು 80 ಜನ ಕೆಲಸ ಮಾಡ್ತಾರೆ. ಕಡಿಮೆ ಅಂದ್ರೂ 40 ಜನ ಕೆಲಸ ಮಾಡ್ತಾರೆ. ಟೆಕ್ನಿಕಲ್ ಟೀಮ್, ಇನ್ನೊಂದು ಇನ್ನೊಂದು ಡಿಸೈನಿಂಗ್ ಟೀಮ್, ಬೇರೆ ಬೇರೆ ಏನೇನೋ ಇದೆ. ಹೇಳ್ತಲೇ ಇರ್ತಾನೆ ಸರ್, ದಣದು ಹೋಗ್ಬಿಟ್ಟಿದ್ದೆ ಅನ್ನಿಸ್ಬಿಡುತ್ತೆ. ಅಯ್ಯೋ ಹೋಗ್ರಪ್ಪ, ಎಷ್ಟು ಹೇಳಿದ್ರು ಇವರು ಹೀಗೇನೆ ಅಂತ. ಮತ್ತೆ ಎದ್ದು ಬಂದು ನಿಂತ್ಕೋಬೇಕು, ಕೀ ಕೊಡ್ತಲೇ ಟ್ಯೂನ್ ಮಾಡ್ತಲೇ ಇರ್ಬೇಕು. ಈ ರೀತಿ it's okay, ನನಗೋಕೆ, ನಿಮಗೆ ನನಗೇನೋ ಆಪೇಕ್ಷೆ ಇಲ್ಲ, ಆದ್ರೆ ನೀವು ಹಂಗಿರ್ಬೇಕಾ? ನನಗೇನು ಎಲ್ಲ ಬಿಟ್ಟು ಅಮ್ಮನ ಕಡೆ ರಾಜರಾಜೇಶ್ವರಿ ಧ್ಯಾನ ಪೂಜಾ, ಒಂದು ಗೋಪೂಜೆ ನಂಗೆ ತುಂಬಾ ಇಷ್ಟ. ಸೀತಮ್ಮ ಅಂತ ಹೆಸರಿಡ್ಬೇಕು, ಗೌರಿ ಅಂತ ಹೆಸರಿಡ್ಬೇಕು, ಈ ಥರದ್ದು ಏನೇನೋ ಅಂದ್ಕೊಬಿಟ್ಟಿದ್ರೆ ಪುಟಾಣಿ ಮಕ್ಕಳಿಗೆ. ಅಲ್ಲಿರ್ಬೇಕು, ಅವ್ರಿಗೆ ತಿನ್ನಿಸ್ಬೇಕು, ಅವ್ರಿಗೆ ಪೂಜೆ ಮಾಡ್ಬೇಕು, ನಿತ್ಯ ಕಲ್ಯಾಣಿ ಅನ್ನತಕ್ಕಂಥದ್ದು. ನೀವು ಹಂಗಾಗ್ಬಿಟ್ರೆ ನಿಮ್ಮ ಮನೆ ಕತೆ ಸ್ವಾಮಿ, ನಿಮ್ಮ ಹೆಂಡತಿ ಮಕ್ಳ ಕತೆ, ನಿಮ್ ಗಂಡ ಮಕ್ಳ ಕತೆ. 100% 87 ಇದ್ರೆ ನಿಮಗೆ ಅತ್ಯಾಸೆಯೂ ಇರುತ್ತದೆ, ದುರಾಸೆ ಅಲ್ಲ. ಚೆನ್ನಾಗಿ ಬದುಕಬೇಕು, ನಂಬರ್ 1 ಆಗೋಗ್ಬಿಡಲ್ಲ, ಬರೆದಿಟ್ಕೊಳ್ಳಿ. ನೀವು ನಂಬರ್ 1 ಆಗೋಕ್ ಸಾಧ್ಯವೇ ಇಲ್ಲ 8-7 ಅಲ್ಲಿ ಕನೆಕ್ಷನ್ ಇದ್ರೆ. ಬಟ್ ನಂಬರ್ 1ಗೆ ಅಂತ ಹತ್ತಾರು ವ್ಯಕ್ತಿಗಳಿಗೆ ಗೈಡೆನ್ಸ್ ಮಾಡೋ ಶಕ್ತಿ 8-7 ಅಲ್ಲಿ ಇರುತ್ತೆ. ಬಟ್ ಅದೊಂಥರ ನೋಡು, ನಾನು ಗೈಡೆನ್ಸ್ ಮಾಡಿದವರೆಲ್ಲ ಹಿಂಗಿದ್ರೆ ನಾನು ಮಾಡ್ಬೋದಾ? ಖಂಡಿತ ನೀವು ಮಾಡುವ ಹಾಗಿಲ್ಲ. ಇನ್ನಷ್ಟಿದೆ ಇಂತಹ ಒಂದು ಸಂಖ್ಯೆಗಳ ಬಗ್ಗೆ, ಜೋಡಣೆಗಳ ಬಗ್ಗೆ ತಿಳಿಸ್ತಾ ಬರ್ತೇನೆ. ಆದಷ್ಟು ನಿಮಗೆ ನಮ್ಮ ಸಂಚಿಕೆ ಇಷ್ಟ ಆಗಿದೆ ಕಮೆಂಟ್ ಮಾಡಿ, ನಿಮ್ಮ ಸ್ನೇಹಿತರಿಗೂ ಆತ್ಮೀಯರಿಗೂ ಫಾರ್ವರ್ಡ್ ಮಾಡಿ. ಅಲ್ಲೊಂದು ಸಬ್ಸ್ಕ್ರಿಪ್ಷನ್ ಬಟನ್ ಇದೆ, ಹೊಸದಾಗಿ ನೋಡ್ತಿರೋರು ಅಲ್ಲೊಂದು ಬೆಲ್ ಬಟನ್ ಒತ್ಕೊಳ್ಳಿ ಅಂತ ಹೇಳ್ತಾ ಬನ್ನಿ. ಈ ಧನಿಷ್ಠಾ ನಕ್ಷತ್ರದ ಈ ದಿನ ಚಂದ್ರ ಕುಜನ್ ಸಾರದಲ್ಲಿದ್ದಾನೆ, ಕುಜ ಸೂರ್ಯನ ಸಾರದಲ್ಲಿದ್ದಾನೆ, ಸೂರ್ಯ ಸೂರ್ಯನ ಸಾರದಲ್ಲೇ ಇರ್ತಕ್ಕಂಥದ್ದು ಚೆನ್ನಾಗಿದೆ, ತೊಂದರೆ ಏನಿಲ್ಲ. ಬಟ್ ಕುಜರಾಹು ಸಂಧಿ ಜಾಗ್ರತೆ, ಏನಾದರೂ ಅವಘಡಗಳು, ಇಂಜುರಿಗಳು, ಪೆಟ್ಟುಗಳು ಈ ಥರದ್ದು, ಅದರಲ್ಲೂ ಪೊಲೀಸ್ ಇಲಾಖೆ, ಡಿಫೆನ್ಸ್ ಇಲಾಖೆ, ಲೀಗಲ್ ಇಲಾಖೆ ಇಂಥವುಗಳಲ್ಲಿ ಇರ್ತಕ್ಕಂಥವರಿಗೆ ಒಂದು ಭರ್ಜರಿ ಬೇಟೆ. ನೋಡಿ, ಹುಣಸೂರು ದರೋಡೆಕೋರರನ್ನ ಹಿಡಿದಿದ್ದಾರೆ, ಅದರಲ್ಲಿ ಇಬ್ಬರನ್ನ ಬಿಹಾರಲ್ಲಿ ಹಿಡಿದಿದ್ದಾರೆ. ನೋಡಿ, ಇಂಥದ್ದೆಲ್ಲ ಸ್ಕೀಮ್ಗಳೆಲ್ಲ ಮಾಡೋದೆಲ್ಲ ನಮ್ಮ ಕನ್ನಡದವ್ರು ಅಲ್ವೇ ಅಲ್ಲ. ನೀವು ಯಾವುದೇ ಪೊಲೀಸ್ ಸ್ಟೇಷನ್ಗೆ ಹೋಗಿ ನೀವು ನೋಡಿ, ಆಡಬಾರ್ದು ಆಡಿದಾನೆ, ಮಾತಾಡೋದು ಮಾತಾಡಿದ್ದಾನೆ, ಅಣ್ಣ ತಮ್ಮ ಜಗಳ, ಆಸ್ತಿ ಜಗಳ, ಹೆಂಡ್ತಿ ನೋಡ್ದಿದ್ದಾನೆ, ಇಂಥ ಪೆಟಿ ಕೇಸುಗಳಿರ್ತವೆ. ಇಂಥ ದರೋಡೆ, ಗನ್ನು, ನಮ್ಮ ಕನ್ನಡದವನು ಯಾರಾದ್ರೂ ಗನ್ ಇಟ್ಕೊಂಡೋಗಿ ದರೋಡೆ ಮಾಡಿದಾನಂತ ಹುಡ್ಕಾಡಿ ಮಕ್ಕಳು. ಬೂತ್ ಕನ್ನಡಿ ಇಟ್ಕೊಂಡು ಹುಡುಕಿದ್ರು ಸಿಗೋಲ್ಲ. ನಮ್ಮವನ್ ಮಾಡಲ್ಲ, ನಮಗಂತ ಧೈರ್ಯ ಇಲ್ಲ. ಸತ್ಯವಾಗ್ಲೂ ಹೇಳ್ತಾರೆ, ನಾವು ಎದುರು ಪುಕ್ಕಳ್ರು. ಎರಡೇ ದಿನ ಮಾತಾಡೋದು, ಏ ನಮ್ಗೆ ಯಾಕ್ಲ ಬೇಕು ಮಗ, ಅದು ಹಿಂದ್ಗಡೆ ಮಾತಾಡೋದು ತುಂಬಾ ಚೆನ್ನಾಗ್ ಗೊತ್ತು, ಕಾಳು ಹಾಕೋದು. ನಮಗ್ ಗೊತ್ತಿಲ್ವಾ ಹಣ ತಕ್ಕಂತ. ಬರೀ ಈಗ ಯಾರೋ ಒಂದು ಹುಡುಗ ಗೆದ್ದಿದ್ದಾನೆ ಯಾವ್ದೋ ಕಾಂಪಿಟೇಷನ್, ಬಿಗ್ ಬಾಸು ತಗೋ, ಅದಕ್ಕೂ ಜಡಿತಾರೆ ಯಾರ್ಯಾರು ದೊಡ್ಡವ್ರುಗಳು. ಇನ್ನೊಬ್ರು ನಮ್ಮ ಹುಡುಗ, ನಮ್ಮ ಜಿಲ್ಲೆ ಹುಡುಗ, ನಮ್ಮೂರಿನ ಹುಡುಗ, ಬರೀ ಹಿಂಗೆ ಆಯ್ತು, ಕರೆದೊಂದು 5-10 ಲಕ್ಷ ಕೊಡೋಣ ಅನ್ನೋದೇನೂ ಇಲ್ಲ. ಹಿಂಗೆ ಇಂಥ ಮಾತಾಡೋದಕ್ ಮಾತ್ರ ಬರೀ ಇಂಥವೇಯ ನಾವಿರೋದು. ಒಬ್ರಿಗೆ ಅಭಿನಂದನೆ ಸಲ್ಲಿಸಿದ್ರು ಕೂಡ ಅಲ್ಲೊಂದು ಜಾತಿನೋ ಇನ್ನೊಂದು ಏನಾದ್ರೂ ಹಳೇದ್ ಕೆದ್ಕೋದು, ಕೆದ್ಕೋದ್ರಲ್ಲಿ ನಾವು ನಂಬರ್ 1. ಅದನ್ನ ತಗೊಂಡು ಎದುರುಗಡೆ ಆದ್ರೂ ಬಂದು ಮಾತಾಡ್ತೀವಾ? ಅದು ಇಲ್ಲ. ಹಿಟ್ ಅಂಡ್ ರನ್ ಕೇಸ್ ಓಡೋಗ್ಬಿಡ್ತೀವಿ ನಾವು. ಎದುರುಗಡೆ ಸಮಸ್ಯೆ ನನಗೂ ನಿನಗೂ ಆಗಿದ್ರೆ ಮಾತಾಡೋಣ. ಹೋಗ್ಬಿಟ್ಟು ಊರವ್ರಿಗೆಲ್ಲ ಈ ಹಳೆ ಕಾಲದಲ್ಲಿ ಈ ಕಟ್ಟೆ ಹತ್ರ ಕೂತ್ಕೊಂಡಿರೋ ಈ ಅಜ್ಜ ಅಜ್ಜಿಗಳು ನಿಜವಾಗ್ಲೂ ಹೇಳ್ತಾನೆ, ನಮಗೆ 5G, 3G, 4G, 5G, 10G, CBI, IB ಎಲ್ಲ ಅವರೇ ನಮ್ಮೂರಿಗೆ. ಏ ರತ್ನಮ್ಮನ ಮಗ ಬಾರ್ಗೋಗಿದ್ನಂತೆ ತಗೋ, ಸತ್ಯವಾಗ್ಲು ಗೊತ್ತಾ, ಫುಲ್ಲು ಒಂದ್ ಮುಗಿದೋಯ್ತು ಮುಗಿದೋಯ್ತು ಹಂಗಿತ್ತು. ಅದೇ ಇರೋದು ಈಗ್ಲೂ, ಅದೇ ಇರೋದು. ಸೀದಾ ರತ್ನಮ್ಮನಿಗೆ ಬಂದು, ರತ್ನಮ್ಮ ನಿನ್ ಮಗನ ಬಾರಲ್ಲಿ ನೋಡಿದೆ, ಬೆಳ್ಳಂಬೆಳಿಗ್ಗೆ 7 ಗಂಟೆಗೆ ನೋಡಿದ್ನಲ್ಲಿ ಅಂತ ಒಬ್ರು ಹೇಳಿದ್ರೆ ನಮ್ಮ ಅಮ್ಮನಿಗೆ, ಬೆಳ್ಳಂಬೆಳಿಗ್ಗೆ 7 ಗಂಟೆಗೆ ಇರ್ತಿದ್ದ ಬಾರಲ್ಲಿ, ನೀವು ನಂಬ್ತೀರಾ? 6:15ಗೆ ಬಾರಿನಲ್ಲಿ ಇರುತ್ತಿದ್ದಂತ ಏಕೈಕ ವ್ಯಕ್ತಿ ಬೆಂಗಳೂರಿನಲ್ಲಿ ಅಂದ್ರೆ ನಾನೊಬ್ನೇ. ಅದು ಒಂದು ಬಾರಲ್ಲ, ಕಡಿಮೆ ಅಂದ್ರೂ ಒಂದು 100-180 ಬಾರ್ಗೆ ಹೋಗ್ತಿದ್ದೆ. ಬೆಳ್ಳಂಬೆಳಿಗ್ಗೆ 6:15 ಅಲ್ಲೊಂದು ಕೆಲಸ ಇತ್ತು, ಆಯ್ತು ಹೋಗ್ತಿದ್ದೆ. ಯಾರು ನೋಡವ್ರೆ ಬಂದು ಗುಸ್ಸು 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 ಈ ಹೊಗೆ.
ಒಂದ್ ಅಜ್ಜಿ ಬಂದು ಏನೋ ಮಾತಾಡೈತೆ ಈ 5G network ತರ, ನನ್ನ ಮಗನ ಯೋಗ್ಯತೆ ಏನು ಅಂತ ಗೊತ್ತೈತೆ, ಕೇಳ್ಬೇಕಾ ರತ್ನಮ್ಮನ್ ಕತೆ, ಅಬಾ ಬಾ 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 ಫುಲ್ ಹಿಸ್ಟ್ರಿ ತೆಗೆದು ಅವ್ರ ಮನೆಯದು ಯಜಮಾನ್ರದ್ದು ಮಕ್ಕಳದು ಎಲ್ಲ ತೆಗೆದು ಒಗೆದು ಬಿಸಾಕ್ಬಿಟ್ಟಿದೆ. ನನ್ನ ಮಗ ಆದ್ರೂ ಬೆಳ್ಳಂ ಬೆಳಿಗ್ಗೆ ವ್ಯವಹಾರಕ್ಕೆ ಹೋಗೋನು, ಕುಡಿಯಕ್ ಹೋಗಿಲ್ಲ, ನಿನ್ನ ಮಗ ಎಷ್ಟೊತ್ತಿಗೆ ಬರ್ತಾನೆ ಗೊತ್ತಾ ಅಂತ ಬೇಡಪ್ಪ ಅನ್ನಿಸ್ಬಿಟ್ಟಿದೆ. ಸೊ ಅಂತ ಕತೆಗಳು ನಮ್ಮ ಕನ್ನಡದವ್ರದ್ದು ಏನ್ ಗೊತ್ತಾ, ಇಂಥದ್ ಮಾಡ್ಕೋತೇವೆ ಹಿಂಗೆ ಗನ್ ಇಟ್ಕೊಂಡು ಈ ಥರದ್ದೆಲ್ಲ ಮಾಡೋ ಕತೆ ಎಲ್ಲ ಇಲ್ಲ. ದರೋಡೆಗಿಳಿಯೋದು, ದೋಚೋದು ಖಂಡಿತ ಇಲ್ಲ. ಬೇರೆ ಭಾಷೆಯವ್ರನ್ನ ನಾವು ಕೆದಕಿ ನೋಡಿ, ಮೊನ್ನೆ ಒಬ್ಬನೇ ಎತ್ತಾಕೊಂಡ್ ಬಂದಿದ್ದಾರೆ, ಈ ರೋಡಿಂದ ಎತ್ತಾಕೊಂಡ್ ಬಂದಿದ್ದಾರೆ. ನಿಜವಾಗ್ಲೂ ನಾವು ರೂಪೇಶ್ ರಾಜಣ್ಣ ಅವರಿಗೆ ಧನ್ಯವಾದ ಹೇಳಬೇಕು. ಕಂಪ್ಲೇಂಟ್ ಕೊಟ್ಟು ಇರುಮುಡಿ ಕಟ್ಕೊಂಡು ಅಯ್ಯಪ್ಪ ದೇವಸ್ಥಾನ ದರ್ಶನಗಳು ಅಂತ ಹೋದ ಅಂದ್ರೆ ಮಾಡಿದ್ದಾರೆ, ಕರ್ಸಿ. ನಿಜವಾಗ್ಲು ಇದಾರೆ ಯಾರೋ ಒಂದ್ ಇದಾರೆ ಕದರಾಗಿ ನಿಂತ್ಕೊಳ್ಳೋರು ಇದಾರೆ, ಅದನ್ನ ಎದುರಿಸೋ. ನಿಜವಾಗ್ಲು ನಾನು ಪುಕ್ಲಾನೆಪ್ಪ 87 ಇದೆಯಲ್ಲ, ಇವ್ರು ನಮ್ಗೆ ಯಾಕಪ್ಪ ಬೇಕು ಶಿವ ಅನ್ನತಕ್ಕಂಥದ್ದು ಹೋಗೋಣ ಅಂತ ಅನ್ಸುತ್ತೆ. ಅದಕ್ಕೆ ನಿಮ್ಮಲ್ಲಿ ಚೇತರಿಕೆ ಉಂಟು ಮಾಡ್ತಕ್ಕಂಥದ್ದು.